ಬಿಜೆಪಿಗೆ ಗುಡ್ ಬೈ ಹೇಳೋಕೆ ಜಯಪ್ರಕಾಶ್ ಹೆಗ್ಡೆ ರೆಡಿ. ನಾಳೆ ಅಧಿಕೃತವಾಗಿ ಕಾಂಗ್ರೆಸ್ ಸೇರಲಿರೋ ಮಾಜಿ ಸಂಸದ. ಜಾತಿ ಗಣತಿ ವರದಿ ಸಲ್ಲಿಕೆ ಬಳಿಕ ಮುಂದಿನ ರಾಜಕೀಯ ನಡೆ. ಸಿಎಂ ಸಿದ್ದರಾಮಯ್ಯ ಕೈ ಸೇರಿದ ಜಾತಿ ಗಣತಿ ವರದಿ ಕ್ಯಾಬಿನೆಟ್ ಮುಂದೆ ಚರ್ಚೆ ಬಳಿಕ ಬಹಿರಂಗ. ಬಿಜೆಪಿ ಶ್ರೀಮಂತರ ಪರ ಎಂದು ಕಿಡಿಕಾರಿದ ಸಿಎಂ. ವಿಧಾನಸಭೆ ಪರಿಷತ್ನಲ್ಲೂ ಜಿಂದಾಬಾದ್ ಜಟಾಪಟಿ. ಸಿದ್ದರಾಮಯ್ಯ ಭಾಷಣದ ವೇಳೆ ಬಿಜೆಪಿ ನಾಯಕರ ಕುಸ್ತಿ. ಈಗ ಜಿಂದಾಬಾದ್ ಮುಂದೆ ಬಾಂಬ್ ಹಾಕ್ತಾರೆ ಎಂದು ಬಿಜೆಪಿ ಕಿಡಿ. ವೃದ್ಧನನ್ನ ಅಟ್ಟಾಡಿಸಿ ತುಳಿದು ಸಾಯಿಸಿದ ಕಾಡಾನೆ. ಕೊಳ್ಳೇಗಾಲ ತಾಲೂಕಿನ ಕರಳಕಟ್ಟೆ ಗ್ರಾಮದಲ್ಲಿ ಅಟ್ಟಹಾಸ. ಗ್ರಾಮದ ಸಣ್ಣಮಾದ ಬಲಿ, ಇಬ್ಬರು ಮಹಿಳೆಯರು ಪಾರು. ಕಲಬುರಗಿಯಲ್ಲಿ ದುಷ್ಕರ್ಮಿಗಳಿಂದ ಬಿಜೆಪಿ ಮುಖಂಡನ ಹತ್ಯೆ. ಧನಲಕ್ಷ್ಮಿ ಸಹಕಾರಿ ಸಂಘದ ಅಧ್ಯಕ್ಷ ಮಹಂತಪ್ಪ ಮರ್ಡರ್. ಆಳಂದದಲ್ಲಿ ಪೊಲೀಸರ ಸರ್ಪಗಾವಲು.